ಹೇ ರಾಶಿ, ಬೇಗ ಕೆಳಗಡೆ ಬಂದಿದ್ದೀಯಾ ಎನ್ನುತ್ತಾ ಅವಳ ಕೈಗೆ ಮುತ್ತಿಟ್ಟ. ಆದರೆ ಅವಳು ಮಾತ್ರ ಲಹರಿಯನ್ನು ದುರುಗುಟ್ಟಿ ನೋಡುತ್ತಿದ್ದಳು. ಇವರ ಜೊತೆ ನೀನೇನು ಮಾಡ್ತಿದ್ದೆ? ಲಹರಿಯನ್ನು ಕೇಳಿದಳು ರಾಶಿ. ಅವಳ ಧ್ವನಿಯಲ್ಲಿ ಅಸಹನೆ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ರಾಶಿ, ಅವಳು ನನ್ನ ಬಳಿ ವಿಷಯ ಹಂಚಿಕೊಳ್ಳಲು ಬಂದಿದ್ದಳು. ಅದೇನೆಂದರೆ. ಸಾಕು ಮಿಥುನ್, ನಾನು ನಿಮ್ಮ ಬಳಿ ಕೇಳುತ್ತಿಲ್ಲ ಎಂದವಳು ಮತ್ತೆ ಲಹರಿ ಕಡೆ ನೋಡುತ್ತಾ ಅವಳನ್ನು ಪ್ರಶ್ನಿಸಿದಳು. ರಾಶಿ, ರಿಲ್ಯಾಕ್ಸ್. ನೀನಿಷ್ಟು ಅಸುರಕ್ಷಿತ ಭಾವ ತೋರುವ ಅವಶ್ಯಕತೆ ಇಲ್ಲ. ನೋಡು, ನಾನು ಕೇವಲ ಕೇವಲ ಏನು ನನ್ನ ಗಂಡನನ್ನು ಅಪ್ಪಿಕೊಂಡಿದ್ದೀರಾ? ನಿನ್ನ ತಲೆಯಲ್ಲಿ ಏನು ಹೊಡುತ್ತಿದೆ ಲಹರಿ? ಯಾಕೆ ಪದೇ ಪದೇ ನನ್ನ ಮತ್ತೆ ನನ್ನ ಗಂಡನ ನಡುವೆ ಮೂಗು ತೂರಿಸುವ ಕೆಲಸ ಮಾಡ್ತೀಯಾ? ಅವಳ ಕೈ ಹಿಡಿದು ಹಿಂದೆ ಎಳೆದುಕೊಂಡು ಬಾರ್ ಟೇಬಲ್ಗೆ ಅವಳನ್ನು ಒತ್ತಿ ಹಿಡಿದ ರಾಶಿ, ಇನ್ನು ಒಂದೇ ಒಂದು ಮಾತು ನಿನ್ನ ಬಾಯಿಂದ ಬರಬಾರದು ಅಷ್ಟೇ, ಜೋರಾಗಿ ಹೇಳಿದ ಮಿಥುನ್. ಹಾಗೆ ಹೇಳಿದ ಮಿಥುನ್ ಲಹರಿ ಕಡೆ ತಿರುಗಿ, ನಾನು ನನ್ನ ಹೆಂಡತಿಯ ಜೊತೆ ಒಂಟಿಯಾಗಿ ಮಾತನಾಡಬೇಕು ಬಾಯ್ ಎಂದ. ಅರ್ಥ ಮಾಡಿಕೊಂಡ ಲಹರಿ ಅಲ್ಲಿಂದ ತೆರಳಿದಳು. ತಿರುಗಿ ರಾಶಿ ಕಡೆ ನೋಡಿ ಅವಳ ಮುಖ ಬೊಗಸೆಯಲ್ಲಿ ಹಿಡಿದು, ವಾಟ್ಸ್ the matter ರಾಶಿ, ಯಾಕಿಷ್ಟು ಕೋಪ ಮಾಡಿಕೊಳ್ಳುತ್ತಿದ್ದೀಯಾ ನನ್ನನ್ನು ಅವಳ ಜೊತೆ ನೋಡಿದಾಗಲೆಲ್ಲ? ರಾಶಿ, ಯಾಕೆ ಇಷ್ಟು ಕೋಪ ನಿನಗೆ? ಅವಳನ್ನು ನನ್ನ ಜೊತೆಗೆ ನೋಡಿದಾಗೆಲ್ಲ ಇಷ್ಟು ಕೋಪ ಮಾಡಿಕೊಳ್ಳುವುದು ಯಾಕೆ ನೀನು? ಗೆಟಪ್ ಮಿಸ್ಟರ್ ಮಿಥುನ್, ನಿಮ್ಮ ಪ್ರಶ್ನೆಗೆ ಉತ್ತರಿಸುವ ಸ್ಥಿತಿಯಲ್ಲಿ ನಾನಿಲ್ಲ, ಕೋಪದಿಂದ ಚೀರಿದಳು ರಾಶಿ. Relax Rashi, take her deep breath in out. ಆದರೆ ಅವನ ಮಾತು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ ರಾಶಿ. ಅವನ ಎದೆಯ ಮೇಲೆ ಕೈ ಇಟ್ಟು ಬಲವಾಗಿ ದೂರ ತಳ್ಳಿ ತನ್ನ ರೂಮಿನತ್ತ ಹೋದಳು. ಮಿಥುನ್ ಸಹ ಅವಳನ್ನು ಹಿಂಬಾಲಿಸಿದನು. ಅವಳನ್ನು ಹಾಗೆ ಬಿಟ್ಟು ಬಿಡುವ ಸಾಧ್ಯತೆ ಇರಲಿಲ್ಲ. ರಾಶಿ, ಪ್ಲೀಸ್, ಪೂರ್ಣ ವಿರಾಮ ಇಡೋಣ ಎನ್ನುತ್ತಾ ಅವಳನ್ನು ಹಿಂಬಾಲಿಸಿ ಒಳಗೆ ಹೋಗಿ ರೂಮಿನ ಬಾಗಿಲು ಮುಚ್ಚಿ ಚಿಲಕ ಹಾಕಿದ. ಹಾಸಿಗೆಯಲ್ಲಿ ಕುಳಿತು ಕಣ್ಮುಚ್ಚಿಕೊಂಡ ರಾಶಿ ಆ ರಾತ್ರಿ ಮಿಥುನ್ ಮತ್ತು ಲಹರಿ ಇದ್ದ ಸ್ಥಿತಿಯನ್ನು ಮರೆಯಲು ಯತ್ನಿಸಿದಳು. ಅವಳಿಗೆ ಮಿಥುನ್ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ಅವನು ಈಗ ತನಗೆ ಮೋಸ ಮಾಡಿ ಲಹರಿಯೊಡನೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದಾನೆ ಎಂದು ನನಗೆ ಅನಿಸುತ್ತಿಲ್ಲ. ಆದರೆ ಮಿಥುನ್ ಅವಳ ಜೊತೆ ಮಾತನಾಡುವುದನ್ನು ನೋಡಿದಾಗೆಲ್ಲ ನನ್ನನ್ನು ನಾನು ನಿಯಂತ್ರಿಸಿಕೊಳ್ಳಲು ಆಗುವುದಿಲ್ಲ. ನನ್ನ ಬುದ್ಧಿ ನನ್ನ ನಿಯಂತ್ರಣದಲ್ಲಿ ಇರುವುದಿಲ್ಲ. ಆಗಿರುವಾಗ ಇವತ್ತು ನನ್ನ ಕಣ್ಣೆದುರೇ ಅವಳನ್ನು ಅಪ್ಪಿಕೊಂಡಿದ್ದ. ಅವಳೆದುರು ಬಂದು ನಿಂತ ಮಿಥುನ್ ಅವಳ ಮುಂದೆ ಮಂಡಿಯೂರಿ ಕುಳಿತ. ಅವಳ ಕೈ ಹಿಡಿದುಕೊಂಡು, ರಾಶಿ, ದಯವಿಟ್ಟು ಅರ್ಥ ಮಾಡಿಕೊಳ್ಳಲು ನೋಡು. ನನ್ನ ಮತ್ತೆ ಅವಳ ನಡುವಿನ ಸಂಬಂಧ ಬದಲಾಗಿದೆ. ಹಾಗೆ ನನ್ನ ಮತ್ತೆ ನಿನ್ನ ನಡುವೆ ಕೂಡ. ನಾವಿಬ್ಬರು ಹೊಸ ಜೀವನವನ್ನು ಶುರು ಮಾಡಿದ್ದೇವೆ. ದಯವಿಟ್ಟು ಹಿಂದೆ ನಡೆದಿದ್ದನ್ನು ನೆನಪಿಸಿಕೊಂಡು ಮತ್ತೆ ನಿನ್ನ ಮನಸ್ಸು ಕೆಡಿಸಿಕೊಳ್ಳಬೇಡ.
ಅವನ ಕೈಯನ್ನು ದೂರ ತಳ್ಳಿದ ರಾಶಿ ಅವನನ್ನೇ ನೋಡುತ್ತಾ, ನಾನವಳನ್ನು ದ್ವೇಷಿಸುತ್ತೇನೆ ಮಿಥುನ್. ಅವಳ ಜೊತೆ ನಿನ್ನನ್ನು ನೋಡಿದಾಗಲೆಲ್ಲ ನಿಮ್ಮ ಮೇಲೆಯೂ ದ್ವೇಷ ಹುಟ್ಟುತ್ತದೆ ನನಗೆ. ಅರ್ಥ ಆಗುತ್ತಿದೆಯೇ ನಿಮಗೆ? ನನಗೆ ಅರ್ಥ ಆಗುತ್ತಿದೆ ರಾಶಿ, ನನಗೆ ನಿಜವಾಗಿಯೂ ಅರ್ಥವಾಗುತ್ತಿದೆ. ಆದರೆ ಹಿಂದೆ ನಡೆದಿದ್ದನ್ನು ಹಿಂದೆ ಬಿಟ್ಟು ತಾನೆ ನಾವು ಮುಂದುವರೆದಿದ್ದು. ಈಗ ನನ್ನ ಮತ್ತೆ ಅವಳ ನಡುವೆ ಯಾವುದೇ ಸಂಬಂಧ ಇಲ್ಲ ರಾಶಿ. ಹಗ್ ಫಾರ್ಮಲ್ ಆಗಿ ಕೊಟ್ಟಿದ್ದು ಅಷ್ಟೇ. ಫಾರ್ಮಲ್ ಹೋನ್. ನಿಜವಾಗಲೂ ನಿಮಗೆ ಏನು ಕಾಣಿಸುವುದಿಲ್ಲ ಮಿಥುನ್. ಆ ಹುಡುಗಿ ನಿಮ್ಮ ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾಳೆ. ಅವಳೇನು ಯೋಚಿಸುತ್ತಿದ್ದಳು ಎಂದು ನಿಮಗೆ ಅರ್ಥ ಆಗುತ್ತಿಲ್ಲವಾ? ನಿಮ್ಮನ್ನು ಮತ್ತೆ ನನ್ನಿಂದ ಕಿತ್ತುಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾಳೆ. ಸರಿ, ಆದರೆ ಆ ರೀತಿ ನೀನು ಯೋಚಿಸುತ್ತಿರುವುದು ಅಷ್ಟೇ. ನೀನು ಯೋಚಿಸಿದ್ದೇ ನಿಜವಾಗಬೇಕು ಅಂತ ಏನೂ ಇಲ್ಲ ರಾಶಿ. ನನಗೆ ಅವಳ ಬಗ್ಗೆ ಗೊತ್ತು. ನಿನಗಿಂತ ಚೆನ್ನಾಗಿ ಅವಳ ಬಗ್ಗೆ ನನಗೆ ತಿಳಿದಿದೆ. ಅವಳು ನನ್ನ ಜೊತೆ ಇರಲು ಬಯಸುತ್ತಿಲ್ಲ ಈಗ. ಅವಳಿಗೆ ಅವಳ ಬಾಯ್ ಫ್ರೆಂಡ್ ಇದ್ದಾನೆ. ಅವಳು ಅವನ ಜೊತೆ ಸಂತೋಷವಾಗಿ ಇದ್ದಾಳೆ. ಹೋ, ಅವಳೊಂದು ಡ್ರಾಮಾ ಕ್ರಿಯೇಟ್ ಮಾಡಿದಳು. ಮತ್ತೆ ನೀವು ಅದನ್ನು ಸುಲಭವಾಗಿ ನಂಬಿಬಿಟ್ರಿ. ಇಲ್ಲ ಮಿಥುನ್, ಅವಳಿನ್ನು ನಿಮ್ಮ ಹಿಂದೆಯೇ ಇದ್ದಾಳೆ. ಅವಳು ಮತ್ತೊಮ್ಮೆ ನಮ್ಮ ಜೀವನ ಹಾಳು ಮಾಡಲು ನೋಡುತ್ತಿದ್ದಾಳೆ. ನಮ್ಮ ಮದುವೆಯ ಕಗ್ಗಂಟನ್ನು ಬಿಡಿಸಿ ನಿಮಗೆ ಇನ್ನೊಂದು ಅವಕಾಶವನ್ನು ಕೊಡಲೇಬಾರದಿತ್ತು ನಾನು. ನನಗೀಗ ಕಾಣಿಸುತ್ತಿದೆ ನಿಮಗೆ ಅವಳು ಎಷ್ಟು ಒಳ್ಳೆಯವಳ ಹಾಗೆ ಕಾಣಿಸುತ್ತಿದ್ದಾಳೆ ಎಂದು. ಅಥವಾ ನೀವು ಇದನ್ನು ಬೇಕಂತಲೇ ಮಾಡುತ್ತಿರಬಹುದು. ಯಾಕೆಂದರೆ ಜಗತ್ತಿನಲ್ಲಿ ತುಂಬ ಜನ ಗಂಡಸರು ಇದ್ದಾರೆ. ಅವರಿಗೆ ಯಾವಾಗಲೂ ಮನೆಯಲ್ಲಿ ಒಬ್ಬಳು ಹೆಂಡತಿ ಮತ್ತು ಹೊರಗಡೆ ಇನ್ನೊಬ್ಬಳು, ಇಬ್ಬರು ಬೇಕು ಅವರಿಗೆ. ಸಾಕು ರಾಶಿ, ಬಾಯಿ ಮುಚ್ಚು. ಇನ್ನು ಒಂದೇ ಒಂದು ಮಾತು ನಿನ್ನ ಬಾಯಿಯಿಂದ ಹೊರಬಂದರೆ ನಾನು ನಾನಾಗಿ ಇರುವುದಿಲ್ಲ, ಕಿರುಚಿದ ಮಿಥುನ್. ಜೋರಾದ ಅವನ ಧ್ವನಿ ಕೇಳಿ ಬೆಚ್ಚಿ ಬಿದ್ದಳು ರಾಶಿ. ತನ್ನಲ್ಲಿರುವ ತಾಳ್ಮೆಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದ ಈಗ ಕುದಿಯುತ್ತಿದ್ದ. ನಾನಿಲ್ಲಿ ತಾಳ್ಮೆಯಿಂದ ಸಮಸ್ಯೆಯನ್ನು ಬಗೆಹರಿಸಲು ನೋಡುತ್ತಿದ್ದರೆ ಇವಳು ನನ್ನ ಮೇಲೆ ಆರೋಪ ಮಾಡುವಲ್ಲಿ ನಿರತಳಾಗಿದ್ದಾಳೆ. ಅದು ಸಹ ಕನಸಿನಲ್ಲಿ ನಾನು ಊಹಿಸಲು ಆಗದಂತಹ ಆರೋಪ ನನ್ನ ಮೇಲೆ ಹೊರಿಸುತ್ತಿದ್ದಾಳೆ ಎಂದು ಅಲ್ಲಿಂದ ಎದ್ದು ಹೋದ. ಕೋಪ ಮಿತಿಮೀರಿ ಅವಳಿಗೆ ನೋವುಂಟು ಮಾಡಬಾರದು ಎನ್ನುವುದು ಅವನ ಉದ್ದೇಶವಾಗಿತ್ತು. ರೂಮಿನಿಂದ ಹೊರಗೆ ಹೊರಟು ಹೋದ. 5 ಗಂಟೆ ಕಳೆದರೂ ಸಹ ಮಿಥುನ್ ಹಿಂತಿರುಗಿ ಬಂದಿರಲಿಲ್ಲ. ಅವನು ಹೋದ ನಂತರ ಹತ್ತು ಹತ್ತು ಸುಸ್ತಾಗಿದ್ದ ರಾಶಿ ಇಬ್ಬರ ದೃಷ್ಟಿಕೋನದಿಂದ ಸಹ ಪರಿಸ್ಥಿತಿ ನೋಡಲು ಯತ್ನಿಸಿದಳು. ಅವಳ ಮನಸ್ಸಿನಲ್ಲಿ ಇರುವ ಒಳ್ಳೆಯತನ ಗಂಡನ ಮೇಲೆ ಅನುಮಾನ ಪಡಬೇಡ ಎಂದು ಹೇಳುತ್ತಿತ್ತು. ಹೌದು, ಮಿಥುನ್ ಬದಲಾಗಿದ್ದಾನೆ ಅವಳ ಸಲುವಾಗಿ. ಲಹರಿ ಜೊತೆಗೆ ಅವನಿಗೆ ಏನು ಸಂಬಂಧ ಇಲ್ಲವೀಗ ಎನಿಸುತ್ತಿದೆ. ಆದರೆ ಇನ್ನೊಂದು ಕಡೆ ಅವಳ ಮನಸ್ಸು ಎಲ್ಲ ಗಂಡಸರು ಒಂದೇ ಎಂದು ಹೇಳುತ್ತಿದೆ. ಹೆಂಡತಿಯನ್ನು ಜೀವನ ಪರ್ಯಂತ ಜೊತೆಗೆ ಇಟ್ಟುಕೊಳ್ಳಲು ಅವರ ಮೇಲೆ ಪ್ರೀತಿ ತೋರಿಸುತ್ತಾರೆ. ಇನ್ನೊಂದು ಕಡೆ ಬದಲಾವಣೆ ಬಯಸಿ ಹೊರಗಿನ ಹೆಣ್ಣಿನ ಜೊತೆ ಸಂಬಂಧ ಬೆಳೆಸುತ್ತಾರೆ. ಹೀಗೆ ಏನೇನೋ ಆಲೋಚನೆಗಳು ಓಡುತ್ತಿದ್ದವು ಅವಳ ತಲೆಯಲ್ಲಿ. ಮಿಥುನ್ಗೆ ಹೀಗೇಕೆ ಸಡನ್ನಾಗಿ ಹೆಂಡತಿ ಬೇಕು ಎನ್ನುವ ಆಸೆ ಹುಟ್ಟಿದ್ದು? ಸ್ವಾಭಾವಿಕವಾಗಿ ಅವರಿಗೆ ಡೈವರ್ಸ್ ಬೇಡವಾಗಿತ್ತು. ಯಾಕೆಂದರೆ ಡೈವರ್ಸ್ ಪಡೆದುಕೊಳ್ಳುವುದಕ್ಕಿಂತ ಕಳೆದುಕೊಳ್ಳುವುದೇ ಹೆಚ್ಚು. ಬಹುಶಃ ಎಲ್ಲವನ್ನು ಕಳೆದುಕೊಳ್ಳುವುದಕ್ಕೆ ಅವರಿಗೆ ಇಷ್ಟ ಇರಲಿಲ್ಲ ಅಂತ ಕಾಣುತ್ತೆ. ಅದಕ್ಕೆ ನನ್ನ ಮೇಲೆ ಪ್ರೀತಿ ತೋರಿಸಲು ಶುರು ಮಾಡಿದರು ಅನಿಸುತ್ತೆ. ಒಂದು ಕಡೆ ನಿಂತು ಕುರಿತು ಅಷ್ಟು ಚೀಪಾಗಿ ಆಲೋಚಿಸುತ್ತಿರುವುದಕ್ಕೆ ತನಗೆ ತಾನೇ ಹೊಡೆದುಕೊಳ್ಳಬೇಕು ಎನಿಸುತ್ತಿತ್ತು. ಮಿಥುನ್ಗೆ ತನ್ನ ಮೇಲಿರುವ ಪ್ರೀತಿಯನ್ನು ಕಣ್ಣಾರೆ ನೋಡಿ ಅದನ್ನು ಅನುಭವಿಸಿದ ಅವಳಿಗೆ ಅವನನ್ನು ಅನುಮಾನಿಸಲು ಮನಸ್ಸಾಗುತ್ತಿಲ್ಲ. ಆದರೆ ಹೃದಯ ಹೇಳಿದ್ದನ್ನು ಒಪ್ಪಲು ಬುದ್ಧಿ ತಯಾರಿರಲಿಲ್ಲ. ಕೊನೆಗೂ ಸಮಯ ಎಷ್ಟು ಎಂದು ನೋಡಿದವಳು ತಮ್ಮಿಬ್ಬರ ಬಟ್ಟೆ ಬ್ಯಾಗಿಗೆ ತುರುಕತೊಡಗಿದಳು. ಅವರು ಮರಳಿ ಹೋಗುವುದಕ್ಕೆ ಮೊದಲೇ ಫ್ಲೈಟ್ ಬುಕ್ ಮಾಡಿದ್ದರು. ಅದರ ಸಮಯ ಸಮೀಪಿಸುತ್ತಿತ್ತು. ಹೋಗಲು ತಯಾರಾಗಿ ಕುಳಿತ ಅವಳು ಕಾಯುತ್ತಿದ್ದಿದ್ದು ಅವನ ಬರುವಿಕೆಗಾಗಿ. ಕೊನೆಗೂ ಮರಳಿ ಬಂದಿದ್ದ ಮಿಥುನ್. ಮೂಡ್ ಸರಿ ಇರಲಿಲ್ಲ. ಅವನಿನ್ನು ಕೋಪದಲ್ಲೇ ಇದ್ದ. ಅದೇ ಕೋಪ ಅಸಹನೆ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು ಅವನ ಮುಖದಲ್ಲಿ. ಒಳಗೆ ಬಂದವನೇ ರಿಸೆಪ್ಷನ್ ಅವರಿಗೆ ಫೋನ್ ಮಾಡಿ ಚೆಕ್ಔಟ್ ಮಾಡಲು ತಯಾರಿ ಮಾಡುವಂತೆ ಹೇಳಿದ. ಬಾತ್ರೂಮ್ಗೆ ಹೋಗಿ ಮುಖ ತೊಳೆದು ಬಟ್ಟೆ ಬದಲಾಯಿಸಿ ಸಿದ್ಧನಾಗಿ ಅವಳೊಡನೆ ಕೆಳಗೆ ನಡೆದ. ಇಬ್ಬರು ಪೂರ್ತಿ ಪ್ರಯಾಣದಲ್ಲಿ ಒಬ್ಬರನ್ನೊಬ್ಬರು ಮಾತನಾಡಿಸಲು ಹೋಗಲಿಲ್ಲ. ಬೆಸ್ಟ್ ಹನಿಮೂನ್ ಆಗುತ್ತಿದ್ದ ಕ್ಷಣ ಕೊನೆ ಕ್ಷಣದಲ್ಲಿ ನಡೆದ ಘಟನೆಯಿಂದ ಸಂಪೂರ್ಣವಾಗಿ ಬದಲಾಗಿತ್ತು. ಅವರಿಬ್ಬರನ್ನು ಮನೆಗೆ ಕರೆದುಕೊಂಡು ಹೋಗಲು ಏರ್ಪೋರ್ಟ್ಗೆ ಕಾರು ತಂದಿದ್ದ ಸಂತೋಷ್. ಅಕ್ಷರ ಮತ್ತು ಹಾದಿ ಸಹ ಮನೆಯಲ್ಲಿ ಅವರಿಗಾಗಿ ಕಾಯುತ್ತಿದ್ದರು. ಅವರು ಸಹ ಹನಿಮೂನ್ಗೆ ಹೋಗುವವರಿದ್ದರು. ಆದರೆ ಸ್ವಲ್ಪ ದಿನಗಳ ತರುವಾಯ ಹೋಗುವ ಪ್ಲಾನ್ ಮಾಡಿದ್ದರು. ಹಾಗಾಗಿ ಪೂರ್ತಿ ಮನೆಯವರೇ ಅವರ ಆಗಮನಕ್ಕಾಗಿ ಕಾದು ಕುಳಿತಿದ್ದರು. ಮನೆಯವರೆಲ್ಲರಿಗೂ ಮಿಥುನ್ ಮತ್ತು ರಾಶಿ ಮೇಲೆ ತುಂಬ ನಿರೀಕ್ಷೆಗಳು ಇದ್ದವು. ಈ ಹನಿಮೂನ್ನಿಂದಾಗಿ ಇಬ್ಬರ ನಡುವೆ ಇರುವ ಅಸುರಕ್ಷತಾ ಭಾವನೆಗಳು ಮತ್ತು ಸಮಸ್ಯೆಯೆಲ್ಲ ಬಗೆಹರಿಯುತ್ತದೆ. ರಾಶಿ ವಿಚ್ಛೇದನದ ನಿರ್ಧಾರದಿಂದ ಹಿಂದೆ ಸರಿಯುತ್ತಾಳೆ ಎಂದು ಆಸೆಯಿಂದ ಕಾಯುತ್ತಿದ್ದರು. ಸತೀಶ್ ಸಹ ಬಂದಿದ್ದ ಇವರನ್ನು ಸ್ವಾಗತಿಸಲು. ಕೊನೆಗೂ ಮನೆಯೊಳಗೆ ಬಂದಿದ್ದರು ಗಂಡ ಹೆಂಡತಿ. ಅವರಿಬ್ಬರ ಮುಖದಲ್ಲಿ ಹಾಕಿದ್ದ ಬದಲಾವಣೆಯೇ ಹೇಳುತ್ತಿತ್ತು ಎಲ್ಲರೂ ಊಹಿಸಿದಂತೆ ಅವರಿಬ್ಬರ ಸಂಸಾರವನ್ನು ಶುರು ಮಾಡಿದ್ದಾರೆ ಎಂದು. ಆದರೆ ಅವಳ ಮುಖದಲ್ಲಿ ನಗು ಮಾಯವಾಗಿರುವುದು ಅವರ ಗಮನಕ್ಕೆ ಬಂದಿತ್ತು. ಮನೆಯೊಳಗೆ ಕಾಲಿಡುತ್ತಿದ್ದ ಹಾಗೆಯೇ ಅರಿವಾಗಿತ್ತು ಇಬ್ಬರಿಗೂ ತಮ್ಮ ನಡುವಿನ ಸಮಸ್ಯೆ ಮನೆಯವರಿಗೆ ತಿಳಿಯಬಾರದು ಎಂದು. ನಾಟಕದ ನಗು ಹೊತ್ತು ಮನೆಯ ಪ್ರತಿ ಸದಸ್ಯರನ್ನು ಭೇಟಿಯಾದರು. ಅವರನ್ನು ಎಲ್ಲರೂ ರೇಗಿಸುತ್ತಿದ್ದರೂ ಸಹ ಅದಕ್ಕೆ ಸರಿಯಾಗಿ ಪ್ರತಿಕ್ರಿಯೆ ನೀಡಲು ಅವರಿಂದ ಆಗುತ್ತಿರಲಿಲ್ಲ. ಮನದೊಳಗೆ ಅಗ್ನಿ ಪರ್ವತವೇ ಹೊತ್ತಿ ಉರಿಯುತ್ತಿದ್ದರೂ ಸಹ ಮನೆಯವರ ಎದುರು ಖುಷಿಯಾಗಿರುವ ಹಾಗೆ ನಟಿಸಬೇಕಿತ್ತು. ಮುಂದಿನ ದಿನಗಳಲ್ಲಿ ತಮ್ಮ ಭವಿಷ್ಯ ಏನು ಎನ್ನುವುದು ಇಬ್ಬರಿಗೂ ತಿಳಿದಿಲ್ಲ. ಯಾಕೆಂದರೆ ಡೈವರ್ಸ್ ಪ್ರಕ್ರಿಯೆಯನ್ನು ಇನ್ನೂ ತಡೆದಿರಲಿಲ್ಲ ಇಬ್ಬರು. ಮನೆಯ ಯಾರೋ ಒಬ್ಬರಿಗೆ ಅರಿವಾಗಲಿಲ್ಲ ಅವರಿಬ್ಬರ ನಡುವೆ ಸಮಸ್ಯೆ ಇದೆ ಎಂದು, ಸತೀಶನ್ನು ಹೊರತುಪಡಿಸಿ. ಅವನಿಗೆ ಸ್ಪಷ್ಟವಾಗಿ ಅರಿವಾಗಿತ್ತು ಅವರಿಬ್ಬರ ನಡುವೆ ಏನೋ ಸಮಸ್ಯೆ ಇದೆ ಎಂದು. ಇಬ್ಬರು ಫ್ರೆಶ್ ಆಗಿ ಬರಲು ರೂಮಿಗೆ ಹೋದರೂ ಸಹ ಇಬ್ಬರ ನಡುವೆ ಮಾತು ವಿನಿಮಯ ಆಗಿರಲಿಲ್ಲ. ಇಬ್ಬರಿಗೂ ಒಬ್ಬರನ್ನೊಬ್ಬರು ನಿರ್ಲಕ್ಷ್ಯ ಮಾಡುವುದು ಅಷ್ಟು ಸುಲಭವಾಗಿರಲಿಲ್ಲ. ಅದರಲ್ಲೂ ಮಲೇಷಿಯಾದಲ್ಲಿ ಅಂತಹ ರಸ ನಿಮಿಷಗಳನ್ನು ಕಳೆದ ಮೇಲೆ ಅದೆಂದು ಅವರ ಮನಸ್ಸಿನಿಂದ ಅಷ್ಟು ಸುಲಭಕ್ಕೆ ಮರೆತು ಹೋಗುವಂಥದ್ದು ಅಲ್ಲ. ಫ್ರೆಶ್ ಆಗಿ ಬಂದ ಮಿಥುನ್ ಲ್ಯಾಪ್ಟಾಪ್ ಹಿಡಿದುಕೊಂಡು ಬಂದು ಸತೀಶ್ ಪಕ್ಕ ಕುಳಿತುಕೊಂಡ. ಈಗಾಗಲೇ ತುಂಬ ದಿನಗಳ ಕೆಲಸ ಮಿಸ್ ಮಾಡಿಕೊಂಡಿದ್ದ ಅವನು. ಮಿಥುನ್, ಎಲ್ಲಾನು ಸರಿ ಇದೆಯಾ? ಕಾಳಜಿಯಿಂದ ಕೇಳಿದ ಸತೀಶ್. ಅವನಿಂದ ಯಾವ ವಿಷಯವನ್ನು ಮುಚ್ಚಿ ಇಡುವುದು ಸಾಧ್ಯವಿಲ್ಲ ಎಂದು ಅರಿತಿದ್ದ ಮಿಥುನ್ ಆದರೂ ಪ್ರಯತ್ನಪಟ್ಟ. ಏನಿಲ್ಲ ಸತೀಶ್, ಎಲ್ಲ ಸರಿ ಇದೆ, ಏನೇನೋ ಟೈಪ್ ಮಾಡುತ್ತಾ ನುಡಿದ. ನನಗೆ ಆಗನಿಸುತ್ತಿಲ್ಲ ಮಿಥುನ್, ನೀನು ಸುಳ್ಳು ಹೇಳಿದರೆ ನನಗೆ ಗೊತ್ತಾಗುವುದಿಲ್ಲ ಎಂದು ತಿಳಿದಿದ್ದೀಯಾ? ಕಮಾನ್ ಮಿಥುನ್, ಚಿಕ್ಕ ವಯಸ್ಸಿನಿಂದಲೂ ನಿನ್ನ ಗೆಳೆಯ ನಾನು. ಏನಾಯಿತು ಮಲೇಷಿಯಾದಲ್ಲಿ? ನಿನ್ನೆ ಸಂಜೆ ನಾನು ಫೋನ್ ಮಾಡಿದಾಗಲೂ ಸಹ ನೀನು ಖುಷಿಯಾಗಿದ್ದೆ. ಅದಾದ ಮೇಲೆ ಏನಾದರೂ ನಡೆಯುತ್ತಾ ಅಲ್ಲಿ?
ಮಿಥುನ್ ಟೈಪ್ ಮಾಡುವುದನ್ನು ನಿಲ್ಲಿಸಿ ಅವನ ಮುಖ ನೋಡುತ್ತಾ ಲಹರಿ ರಾಶಿ ನನ್ನನ್ನು ಅವಳೊಡನೆ ನೋಡಿದಳು. ಮತ್ತೆ ಶುರು ಹಚ್ಚಿಕೊಂಡಿದ್ದಾಳೆ. ಅವಳೇಕೆ ಅಷ್ಟು ಇನ್ಸೆಕ್ಯೂರ್ ಫೀಲ್ ಆಗುತ್ತಾಳೆ ಎಂದು ನನಗೆ ಅರ್ಥವಾಗುತ್ತಿಲ್ಲ. ಮೂರನೇ ವ್ಯಕ್ತಿಯನ್ನು ನಂಬಲು ಸಾಧ್ಯವಾಗದಿದ್ದರೆ ಬೇಡ, ಕೊನೆ ಪಕ್ಷ ನನ್ನನ್ನಾದರೂ ನಂಬಬಹುದು ಅಲ್ವಾ? ಒಂದು ವೇಳೆ ಲಹರಿ ಉದ್ದೇಶ ಕೆಟ್ಟದೇ ಆಗಿದ್ದರೂ ಸಹ ಅದನ್ನು ಸೂಕ್ತವಾಗಿ ನಿರ್ವಹಿಸುವ ಕೆಪಾಸಿಟಿ ನನಗಿಲ್ಲವೇ? ಅದನ್ನು ಕೇಳಿ ಬೇಸರವಾಯಿತು ಸತೀಶ್ಗೆ. ಸರಿ, ಮುಂದೇನು ಮಾಡಬೇಕು ಎಂದುಕೊಂಡಿದ್ದೀಯಾ? ಅಂದರೆ ನೀನು ಅವಳಿಗೆ ಅರ್ಥ ಮಾಡಿಸಬಹುದು ಅಲ್ವಾ? ನಿನಗೆ ಏನನಿಸುತ್ತದೆ? ನಾನು ಅವಳಿಗೆ ಅರ್ಥ ಮಾಡಿಸಲು ಪ್ರಯತ್ನಪಟ್ಟಿಲ್ಲ ಅಂತನಾ? ನಾನು ಹೇಳಿದ ಪ್ರತಿಯೊಂದು ಅನುಮಾನ ಹುಟ್ಟುತ್ತದೆ. ಅವಳ ಈ ರೀತಿಯ ಮನಸ್ಥಿತಿ ನನಗೆ ಹುಚ್ಚು ಹಿಡಿಸುತ್ತಿದೆ ಸತೀಶ್. ಅವಳನ್ನು ಕಳೆದುಕೊಳ್ಳಲು ನನಗೆ ಇಷ್ಟವಿಲ್ಲ. 3 ವರ್ಷಗಳ ನಂತರ ಅವಳನ್ನು ಮರಳಿ ಪಡೆದಿರುವುದು ನಾನು. ಜೀವನ ಪೂರ್ತಿ ಅವಳ ಜೊತೆಗಿರುವ ಆಸೆ ಇದೆ ನನಗೆ. ಅವಳನ್ನು ತುಂಬ ಪ್ರೀತಿಸ್ತೀನಿ. ಅವಳನ್ನು ಕಳೆದುಕೊಳ್ಳಲು ನಾನು ಸಿದ್ಧವಿಲ್ಲ. ಕಣ್ಣಂಚು ಒದ್ದೆಯಾಯಿತು ಅವನದು. ಅವನ ಕಣ್ಣಲ್ಲಿ ನೀರು ನೋಡಿ ಕೆಳಕೆನಿಸಿತು ಸತೀಶ್ಗೆ. ನಾನು ರಾಶಿ ಜೊತೆ ಮಾತನಾಡಿ ನೋಡಲಾ? ಬೇಡ ಸತೀಶ್, ನಮ್ಮಿಬ್ಬರ ನಡುವಿನ ಸಮಸ್ಯೆಗಳ ಮಧ್ಯೆ ಬೇರೆಯವರು ಇನ್ವಾಲ್ವ್ ಆಗುವುದು ಬೇಡ. ನನ್ನ ಸಮಸ್ಯೆಯನ್ನು ನಾವೇ ಬಗೆಹರಿಸಿಕೊಳ್ಳುತ್ತೇವೆ. ತಲೆ ಆಡಿಸಿದ ಸತೀಶ್. ಹನಿಮೂನ್ನಲ್ಲಿ ಏನೇನು ಮಾಡಿದ್ದಾರೆ ಎನ್ನುವ ವಿಚಾರವನ್ನು ರಾಶಿಯಿಂದ ತಿಳಿದುಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದಳು ಅಕ್ಷರ. ಆದರೆ ರಾಶಿ ಅವಳೆಲ್ಲ ಪ್ರಶ್ನೆಗಳನ್ನು ನಿರ್ಲಕ್ಷಿಸಲು ಪ್ರಯತ್ನಿಸುತ್ತಿದ್ದಳು. ಮತ್ತೊಮ್ಮೆ ತಾವಿಬ್ಬರು ಕಳೆದ ಸವಿಯಾದ ಕ್ಷಣಗಳನ್ನು ನೆನಪಿಸಿಕೊಳ್ಳುವ ಮನಸ್ಥಿತಿಯಲ್ಲಿ ಅವಳಿರಲಿಲ್ಲ. ಅವರೆಲ್ಲ ಸವಿಕ್ಷಣಗಳು ಲಹರಿ ಪ್ರವೇಶದಿಂದ ಹಾಳಾಗಿ ಹೋಗಿತ್ತು. ಅಕ್ಷರಾಗೆ ಸಹ ಎಲ್ಲೋ ಏನೋ ಎಡವಟ್ಟಾಗಿದೆ ಎನ್ನುವ ಅನುಮಾನ ಮೂಡಿದರೂ ಸುಮ್ಮನಾದಳು. ಇನ್ನು ಮೂರೇ ಮೂರು ದಿನ ಬಾಕಿ ಉಳಿದಿತ್ತು ಡೈವರ್ಸ್ ತೀರ್ಮಾನ ಹೊರಬರಲು. ತಡರಾತ್ರಿ ರೂಮಿಗೆ ಹಿಂತಿರುಗಿ ಬಂದ ಮಿಥುನ್ ಹಾಸಿಗೆ ಮೇಲೆ ಕುಳಿತು ತಲೆ ಹಿಂದೆ ಆನಿಸಿದ. ರಾಶಿ ಬಾಲ್ಕನಿಯಲ್ಲಿ ನಿಂತು ನಕ್ಷತ್ರಗಳನ್ನು ನೋಡುತ್ತಿದ್ದಳು. ಅವಳಿಗೆ ಮತ್ತೊಮ್ಮೆ ಅರ್ಥ ಮಾಡಿಸಬೇಕು ಎಂದು ಯೋಚಿಸಿದ ಮಿಥುನ್ ಎದ್ದು ಅವಳ ಬಳಿ ಹೋದವ ತುಸು ಅಂತರದಲ್ಲಿ ನಿಂತ. ಅವನು ಬಂದ ಅನುಭವವಾಗಿ ಹಿಂತಿರುಗಿ ನೋಡಿದ ರಾಶಿ ಅವನಿಗೆ ಮುಖ ಮಾಡಿ ನಿಂತಳು. ರಾಶಿ, ನೋಡು, ಇದು ಇನ್ನೂ ಹೆಚ್ಚಿನ ಅಪಾರ್ಥಕ್ಕೆ ಎಡೆ ಮಾಡಿಕೊಡುವ ಮುನ್ನ ನಾವಿಬ್ಬರು ಮಾತನಾಡಿ ಎಲ್ಲವನ್ನು ಬಗೆಹರಿಸಿಕೊಳ್ಳೋಣ. ಇನ್ನೊಂದು ಕಡೆಗೆ ಮುಖ ತಿರುಗಿಸಿದ ರಾಶಿ, ಹೌದು ಮಿಥುನ್, ಎಲ್ಲ ಸಮಸ್ಯೆಗಳಿಗೂ ಶಾಶ್ವತವಾದ ಪರಿಹಾರ ಕೊಟ್ಟು ಬಿಡೋಣ. ನಾವಿಬ್ಬರು ಡೈವರ್ಸ್ ತೆಗೆದುಕೊಳ್ಳೋಣ. ಮಿಥುನ್ಗೆ ಆಘಾತವಾಯಿತು. ಇವಳೇನು ಡೈವರ್ಸ್ ಕುರಿತು ಯೋಚಿಸುತ್ತಿದ್ದಾಳ? ನಮ್ಮಿಬ್ಬರ ನಡುವೆ ಇಷ್ಟೆಲ್ಲ ನಡೆದ ಮೇಲೂ ಸಹ ಡೈವರ್ಸ್ ಒಂದೇ ಪರಿಹಾರ ಎಂದು ಭಾವಿಸುತ್ತಿದ್ದಾಳ? ಇವಳಿಗೆ ಏನಾಗಿದೆ? ತಲೆ ಕೆಟ್ಟಿದೆಯಾ? ಈ ತರಹ ಆಲೋಚನೆ ಮಾಡುವುದಕ್ಕೆ ಹುಚ್ಚು ಹಿಡಿದಿದೆಯಾ ಇವಳಿಗೆ? ಏನಾಗಿದೆ ಇವಳಿಗೆ ಎಂದುಕೊಳ್ಳುತ್ತಾ ಅವಳ ಮುಖವನ್ನು ಗಮನವಿಟ್ಟು ನೋಡಿ ಅಂದಾಜಿಸಲು ಪ್ರಯತ್ನಪಟ್ಟ. ಅವಳು ಅವನೊಡನೆ ಮತ್ತು ಅವನ ಜೊತೆಗಿರುವ ಸಂಬಂಧವನ್ನು ಏನು ಮಾಡುತ್ತಿದ್ದಾಳೆ ಎಂದು ಅರ್ಥವಾಗಲಿಲ್ಲ ಅವನಿಗೆ.
ಒಂದು ವಿಷಯ ಅಂತೂ ಸ್ಪಷ್ಟವಾಯಿತು ಅವನಿಗೆ. ಅವಳಿಗೆ ತನ್ನಿಂದ ಬೇಕಾಗಿರುವುದು ಡೈವರ್ಸ್ ಒಂದೇ ಎಂದು. ಅವಳಿಗೆ ಅದು ಅಷ್ಟು ಬೇಕಿದ್ದರೆ ಅದನ್ನೇ ಕೊಟ್ಟರಾಯಿತು, ಅದಕ್ಕೆ ಯಾರೇ ಅಡ್ಡ ಬಂದರೂ ಸರಿ ಎಂದುಕೊಂಡ. ಬಾಲ್ಕನಿಯಿಂದ ಹೊಳಬಂದ ಮಿಥುನ್ ಕಾರಿನ ಕೀ ಎತ್ತುಕೊಂಡು ಹೊರ ನಡೆದ. ಮರುಕ್ಷಣವೇ ಕಾರ್ ಗೇಟ್ ದಾಟಿ ಕತ್ತಲಲ್ಲಿ ಮರೆಯಾಯಿತು. ಅವನಿಗೆ ಬೇಸರವಾಯಿತೆ. ಮತ್ತೊಮ್ಮೆ ಡೈವರ್ಸ್ ಕುರಿತು ಮಾತು ತೆಗೆದಿದ್ದಕ್ಕೆ ಅವನಿಗೆ ನೋವಾಗಿದೆ ಎಂದು ಅವಳಿಗೆ ಅರ್ಥವಾಗಿತ್ತು. ಆದರೆ ಅವಳಿಗೆ ಏನು ಬೇಕೆಂದು ಅವಳಿಗೆ ಸ್ಪಷ್ಟತೆ ಇಲ್ಲ. ಹಾಸಿಗೆಯ ಮೇಲೆ ಕುಳಿತು ಅದರ ಕುರಿತೇ ಯೋಚಿಸತೊಡಗಿದಳು. ಮಧ್ಯರಾತ್ರಿಯ ನಂತರ ಮನೆಗೆ ಮರಳಿದ ಮಿಥುನ್ ಮುಂಜಾನೆ ಅವಳು ಏಳುವ ಮುನ್ನವೇ ಮನೆ ಬಿಟ್ಟಿದ್ದ. ಒಂದಂತೂ ಅವಳಿಗೆ ಸ್ಪಷ್ಟವಾಗಿ ಅರ್ಥವಾಗಿತ್ತು, ಇನ್ನು ಈ ವಿಷಯವನ್ನು ಹಗುರವಾಗಿ ತೆಗೆದುಕೊಳ್ಳುವುದಿಲ್ಲ ಅವನು ಎಂದು. ಬೆಳಿಗ್ಗೆ ಎದ್ದು ಬಂದವಳು ಎಂದಿನಂತೆ ತನ್ನ ದಿನ ಆರಂಭಿಸಿದಳು. ಮನೆಯವರೆಲ್ಲರಿಗೆ ತಿಂಡಿ ಮಾಡಿ ಬಡಿಸಿದಳು. ಗೌರಿ ಅಂತೂ ಅವಳನ್ನು ರೇಗಿಸಲು ಸಿಗುವ ಒಂದು ಅವಕಾಶವನ್ನು ಬಿಡುತ್ತಿರಲಿಲ್ಲ. ಮನೆಯಲ್ಲಿ ಯಾರಿಗೂ ಸಹ ಅವರಿಬ್ಬರ ನಡುವೆ ಇರುವ ಸಮಸ್ಯೆ ತಿಳಿದಿಲ್ಲ. ತಿಳಿದಿದ್ದಿದ್ದು ಸತೀಶ್ ಒಬ್ಬನಿಗೆ. ಆದರೆ ಅವನು ಮಿಥುನ್ ಜೊತೆ ಆಫೀಸಿನಲ್ಲಿ ಇದ್ದ. ಮಿಥುನ್ ಫೋನಿನಲ್ಲಿ ಮಾತನಾಡುತ್ತಿದ್ದರೆ ಸತೀಶ್ ಅವನ ಎದುರಿನಲ್ಲಿ ಕುಳಿತಿದ್ದ. ಮಿಥುನ್ ಫೋನಿನಲ್ಲಿ, ಹೌದು, ನಾಳೆ ಒಳಗೆ ನನಗೆ ಟಿಕೆಟ್ ಬೇಕು. ಹಾಗೆ ಮನೆಯನ್ನು ಸ್ವಚ್ಛವಾಗಿ ಇಡುವುದನ್ನು ಮರೆಯಬೇಡ. ಸತೀಶ್ ಗೊಂದಲಗೊಂಡ. ಯಾವ ಟಿಕೆಟ್ ವಿಷಯ ಮಾತನಾಡುತ್ತಾ ಇರುವುದು? ಮಿಥುನ್ ಎಲ್ಲಿಗಾದರೂ ಹೋಗುತ್ತಿದ್ದಾನಾ? ಆದರೆ ನಿನ್ನೆಯಷ್ಟೇ ಹನಿಮೂನ್ನಿಂದ ಹಿಂತಿರುಗಿ ಬಂದಿದ್ದಾನೆ. ಹಾಗಿರುವಾಗ. ಮಾತನಾಡಿ ಮುಗಿಸಿದ ಮಿಥುನ್ ಕರೆ ಕತ್ತರಿಸಿ ಸತೀಶ್ ಕಡೆ ನೋಡಿದ. ಮತ್ತೆ ಮತ್ತೆ ಹೆಂಡತಿಯ ಕುರಿತು ಚಿಂತೆ ಮಾಡಬಾರದು ಎನ್ನುವ ತೀರ್ಮಾನಕ್ಕೆ ಬಂದಿದ್ದ. ಆದಿ ಮದುವೆ ಸಿದ್ಧತೆ ಶುರುವಾದಾಗಿನಿಂದ ಹಿಡಿದು ಹನಿಮೂನ್ವರೆಗೂ ತಮ್ಮ ಇಬ್ಬರ ನಡುವೆ ಕಳೆದ ಸವಿಕರಣಗಳನ್ನು ಮರೆತು ಅವಳು ಡೈವರ್ಸ್ ಕೊಡಲು ಸಿದ್ಧವಾದ ಮೇಲೆ ಅವಳಿಗೆ ನನ್ನೊಡನೆ ಜೀವನ ಮುಂದುವರಿಸುವ ಯಾವ ಅಧಿಕಾರವೂ ಇಲ್ಲ. ಅವಳು ಒಂಟಿಯಾಗಿ ಇರುವುದೇ ಸೂಕ್ತ. ಮತ್ತೆ ನಾನು ಸಹ ಅವಳಿಲ್ಲದೆ ಇರಬಲ್ಲೆ. ಯೋಚಿಸಿದಷ್ಟು ಸುಲಭ ಅಲ್ಲ ಅದು ಎಂದು ನನಗೂ ತಿಳಿದಿದೆ. ಅವಳನ್ನು ಅವಳ ಪಾಡಿಗೆ ಬಿಡುವುದೇ ಸೂಕ್ತ ಈಗ. ಅವಳೇ ನನಗೆ ಏನು ಬೇಕು ಎನ್ನುವುದನ್ನು ಸ್ವತಂತ್ರವಾಗಿ ಯೋಚಿಸಲಿ. ಮುಂದೆ ಯಾವತ್ತಾದರೂ ಅವಳಿಗೆ ನಾನು ಬೇಕು ಎನಿಸಿದರೆ ಅವಳನ್ನು ಸ್ವೀಕರಿಸಲು ಸದಾ ಸಿದ್ಧ ನಾನು. ಆದರೆ ಅವಳ ಮನಸ್ಸಿನಲ್ಲಿ ಇರುವ ಅಸುರಕ್ಷಿತ ಭಾವವನ್ನು ಮರೆತು ನನ್ನ ಮೇಲೆ ಸಂಪೂರ್ಣ ನಂಬಿಕೆ ಇರುವವರೆಗೂ ಅದು ಸಾಧ್ಯವಿಲ್ಲ. ಮಿಥುನ್, ನೀನು ಎಲ್ಲಿಗಾದರೂ ಹೊರಟಿದ್ದೀಯಾ? ಹೌದು, ನಾನು ಯುರೋಪ್ಗೆ ಹೋಗುತ್ತಿದ್ದೇನೆ. ಅಲ್ಲಿ ಹೊಸದೊಂದು ಬ್ರಾಂಚ್ ತೆರೆಯುವ ಸಿದ್ಧತೆಯಲ್ಲಿ ಇದ್ದೇನೆ. ಅಲ್ಲಿನ ಪಾರ್ಟ್ನರ್ ಒಬ್ಬರು ಹಣ ಹೂಡುವುದಕ್ಕೆ ತಯಾರಿದ್ದಾರೆ. ಲ್ಯಾಪ್ಟಾಪ್ ತೆರೆಯುತ್ತಾ ನುಡಿದ. ಏನು? ಯಾವಾಗ? ಅಂದರೆ ರಾಶಿಗತಿ ಏನು ಮತ್ತೆ? ನೀನು ಅವಳ ಜೊತೆ ಮಾತನಾಡಿದ್ದೀಯಾ? ಆಘಾತದಿಂದ ಕೇಳಿದ. ಕೆಲಸದ ಕಡೆ ಗಮನ ಹರಿಸಲು ಯತ್ನಿಸುತ್ತಾ ಅವಳಿಗೆ ಈಗಲೂ ಡೈವರ್ಸ್ ಬೇಕಂತೆ. ಹಾಗಾಗಿ ನಾಳೆ ಡೈವರ್ಸ್ ಪತ್ರಕ್ಕೆ ಸಹಿ ಹಾಕಿದ ಮೇಲೆ ಅದೇ ರಾತ್ರಿ ಯುರೋಪ್ ಫ್ಲೈಟ್ ಹತ್ತುತ್ತೀನಿ. What the hell Mithun?
ನೀನು ಅವಳಿಗೆ ಡೈವರ್ಸ್ ಕೊಡಲು ಹೇಗೆ ಸಾಧ್ಯ? ನೀನು ಅವಳನ್ನು ಪ್ರೀತಿ ಮಾಡ್ತಿದ್ದೀಯ ಅಲ್ವಾ? ನೇರವಾಗಿ ಸತೀಶನ್ನೇ ದಿಟ್ಟಿಸುತ್ತಾ, ಹೌದು, ನಾನು ಅವಳನ್ನು ಪ್ರೀತಿ ಮಾಡುತ್ತಿದ್ದೇನೆ ಎನ್ನುತ್ತಾ ಕೋಪದಿಂದ ಲ್ಯಾಪ್ಟಾಪ್ ಮುಚ್ಚಿಟ್ಟ. ಆದರೆ ಅವಳು ನನ್ನನ್ನು ಪ್ರೀತಿಸಲು ಮತ್ತೆ ನನ್ನ ಮೇಲೆ ನಂಬಿಕೆ ಇಡಲು ಈಗಲೂ ಅನುಮಾನ ಪಡುತ್ತಾಳೆ. ಸಂಬಂಧ ಉಳಿಯಲು ಮುಖ್ಯವಾಗಿ ಬೇಕಾದ ಅಂಶಗಳೇ ಅವೆರಡು ಸತೀಶ್. ನೋಡು ಮಿಥುನ್, ಮಕ್ಕಳಾಟ ಆಡಬೇಡಿ. ನಿನ್ನ ಪ್ರಕಾರ ಅವಳು ತಿಳಿಗೇಡಿತನ ತೋರುತ್ತಿದ್ದರೆ ಮತ್ತೆ ನೀನು ಮಾಡುತ್ತಿರುವುದು ಏನು? ಅವಳಿಗೆ ಅರ್ಥ ಮಾಡಿಸುವುದನ್ನು ಬಿಟ್ಟು ನೀನು ಸಹ ಅವಳು ಬಯಸಿದ್ದನ್ನು ಮಾಡುತ್ತೀಯಾ? ದೀರ್ಘವಾಗಿ ಅವನನ್ನೇ ನೋಡಿದ ಮಿಥುನ್ ಒಂದು ಕ್ಷಣ ಮೌನ ಆವರಿಸಿತು ಅಲ್ಲಿ. ಇಬ್ಬರು ಮತ್ತೆ ಆ ವಿಷಯದ ಕುರಿತು ಮಾತನಾಡಲಿಲ್ಲ. ಮಿಥುನ್ ಮನೆಗೆ ಬರುವಾಗ 8 ಗಂಟೆ ಆಗಿತ್ತು. ರಾಶಿ ಊಟ ಬಡಿಸಲು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಳು. ಅವಳು ಸಂತೋಷವಾಗಿ ಇಲ್ಲ ಎನ್ನುವುದು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅವಳು ಸಹ ನಾಳೆ ಡೈವರ್ಸ್ ಎನ್ನುವ ಕಾರಣಕ್ಕೆ ಭಯ, ಗಾಬರಿ ಮತ್ತು ಆತಂಕದಿಂದ ಇದ್ದಳು. ಅಡುಗೆ ಮನೆಯೊಳಗೆ ಹೋದ ಮಿಥುನ್, ಗೌರಿ ಸಹ ಅಲ್ಲಿಯೇ ಇದ್ದಳು ರಾಶಿಗೆ ಸಹಾಯ ಮಾಡುತ್ತಾ. ಮಿಥುನ್, ಅಕ್ಕ. ಗೌರಿ ಮತ್ತೆ ರಾಶಿ ಇಬ್ಬರು ಅವನತ್ತ ತಿರುಗಿದರು. ಅಪ್ಪಿತಪ್ಪಿಯೂ ರಾಶಿ ಕಡೆಗೆ ನೋಟ ಹರಿಸಲಿಲ್ಲ ಮಿಥುನ್. ಅಕ್ಕ, ನಾನು ಸ್ವಲ್ಪ ಸಮಯದ ಮಟ್ಟಿಗೆ ಯುರೋಪ್ಗೆ ಹೋಗಬೇಕಾಗಿ ಬಂದಿದೆ. ರಾಶಿ ಮತ್ತು ಗೌರಿ ಇಬ್ಬರಿಗೂ ಶಾಕ್ ಆಯಿತು. ಇಬ್ಬರು ಬ್ಲಾಕ್ ಆಗಿ ಅವನ ಮುಖ ನೋಡುತ್ತಾ ಉಳಿದರು. ಅಕ್ಕ, ನಾನು ಹೋಗಲೇಬೇಕು, ಇಲ್ಲ ಅಂದಿದ್ರೆ ನಾನು ಬೇರೆ ಏನಾದರೂ ದಾರಿ ಹುಡುಕುತ್ತಿದ್ದೆ. ಆದರೆ ಮಿಥುನ್, ನೀನು ಮತ್ತೆ ರಾಶಿ ಹೇಗೆ ಇಷ್ಟು ಅವಸರದಲ್ಲಿ ಹೋಗುತ್ತೀರಿ? ಅಂದರೆ ನಿನ್ನೆಯಷ್ಟೇ ನೀವಿಬ್ಬರು ಹಿಂತಿರುಗಿ ಬಂದಿದ್ದು ಕೇಳಿದಳು ಗೌರಿ. ಅಕ್ಕ, ನಾನೊಬ್ಬನೇ ಹೋಗುತ್ತಿರುವುದು. ಅವನ ಮಾತು ಗೌರಿಯನ್ನು ಗೊಂದಲಕ್ಕೆ ನೂಕಿತು. ಅವಳಿಗೆ ತಮ್ಮ ರಾಶಿ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾನೆ ಎಂದು ಸ್ಪಷ್ಟವಾಗಿ ತಿಳಿದಿತ್ತು. ಇತ್ತ ರಾಶಿಗೆ ಸಹ ಆಘಾತದ ಮೇಲೆ ಆಘಾತವಾಗುತ್ತಿದೆ. ಈಗೇಕೆ ಹೋಗುವ ಪ್ಲ್ಯಾನ್ ಮಾಡುತ್ತಿದ್ದಾರೆ ಎಂದು ಅರ್ಥವಾಗಲಿಲ್ಲ ಅವಳಿಗೆ. ಚಿಂತೆ ಮಾಡಬೇಡ ಅಕ್ಕ, ಒಂದು ಸಲ ಅಲ್ಲೆಲ್ಲ ಸೆಟಲ್ ಆದ ಮೇಲೆ ಮತ್ತೆ ಹಿಂತಿರುಗಿ ಬರುತ್ತೇನೆ ಇಲ್ಲಿಗೆ. ಕೆಲವು ತಿಂಗಳು ಆಗಬಹುದು ಅಷ್ಟೆ. ದಯವಿಟ್ಟು ಅಜ್ಜಿಗೂ ಈ ವಿಷಯ ತಿಳಿಸು. ನಾನು ಬ್ಯಾಗ್ ಪ್ಯಾಕ್ ಮಾಡಿಕೊಳ್ಳುತ್ತೇನೆ, ಆಯಿತಾ? ಆದರೆ ಮಿಥುನ್, ರಾಶಿಯನ್ನು ಯಾಕೆ ನಿನ್ನೊಂದಿಗೆ ಕರೆದುಕೊಂಡು ಹೋಗುತ್ತಿಲ್ಲ? ಅಕ್ಕ, ಅವಳಿಗೆ ಅಲ್ಲಿ ಒಂಟಿತನ ಕಾಡಬಹುದು. ನಾನು ಇಡೀ ದಿನ ಕೆಲಸದಲ್ಲಿ ಮುಳುಗಿ ಹೋಗಿರುತ್ತೇನೆ. ಹಾಗಾಗಿ ಅವಳು ಇಲ್ಲೇ ಇರುವುದು ಸೂಕ್ತ ಎನ್ನುತ್ತಾ ಅಲ್ಲಿಂದ ಹೋದ. ರಾಶಿ ದುಃಖದಿಂದ ಅಲ್ಲೇ ನಿಂತರೆ ಗೌರಿ ಸಹ ಗೊಂದಲದಿಂದ ಅಲ್ಲೇ ನಿಂತಳು. 1 ಗಂಟೆಯ ನಂತರ ರೂಮಿಗೆ ಬಂದಳು ರಾಶಿ. ಮಿಥುನ್ ಬಟ್ಟೆಯನ್ನು ಪ್ಯಾಕ್ ಮಾಡುವುದರಲ್ಲಿ ವ್ಯಸ್ತನಾಗಿದ್ದ. ರಾಶಿ ಅವನೊಡನೆ ಮಾತನಾಡಬೇಕು, ಯುರೋಪ್ಗೆ ಹೋಗುವ ನಿರ್ಧಾರ ಇಂದಿನ ಉದ್ದೇಶ ಏನೆಂದು ಕೇಳಬೇಕು ಎಂದುಕೊಂಡು ಬಂದಿದ್ದಳು. ಆದರೆ ಅವಳು ಮಾತನಾಡುವ ಮುನ್ನವೇ ಅವಳು ಒಳಗೆ ಬಂದಿದ್ದನ್ನು ಗಮನಿಸಿದ ಮಿಥುನ್ ತಾನೇ ಮಾತನಾಡಿದ. ನಾನು ಲಾಯರ್ ಜೊತೆ ಮಾತನಾಡಿದ್ದೇನೆ. ಅವರು 10 ಗಂಟೆಗೆ ಬರಲು ಹೇಳಿದ್ದಾರೆ. ಆದಷ್ಟು ಬೇಗ ಇದಕ್ಕೆಲ್ಲದಕ್ಕೂ ಅಂತ್ಯ ಹಾಡೋಣ. ಮತ್ತೆ ನಾನು ಅದೇ ದಿನ ರಾತ್ರಿ ಫ್ಲೈಟಲ್ಲಿ ಹೋಗುತ್ತೇನೆ. ನಿನಗೆ ಇಷ್ಟ ಇರುವವರೆಗೂ ನೀನು ಈ ಮನೆಯಲ್ಲಿ ಇರಬಹುದು ಎಂದು ಹೇಳಿ ಫೋನ್ ಎತ್ತಿಕೊಂಡು ಬಾಲ್ಕನಿಗೆ ಹೋದ. ಕಣ್ಣೀರು ಹಾಕುತ್ತಾ ನಿಂತಳು ರಾಶಿ. ಅವಳ ಮನಸ್ಸಿನ ಭಾವನೆಗಳು ಏನೆನ್ನುವುದು ಅವಳಿಗೆ ಅರ್ಥವಾಗುತ್ತಿಲ್ಲ. ಅವನು ಡೈವರ್ಸ್ ಕೊಡುವುದಕ್ಕೆ ಮತ್ತೆ ಒಪ್ಪಿಕೊಳ್ಳುತ್ತಾನೆ ಎಂದು ಊಹಿಸಿಕೊಂಡಿರಲಿಲ್ಲ ಅವಳು. ಮಿಥುನ್ ಮತ್ತೆ ಡೈವರ್ಸ್ ಕೊಡಲು ಒಪ್ಪಿಕೊಂಡಿದ್ದಾರೆ ಎಂದರೆ ಅದು ಕೇವಲ ನನ್ನ ಸಲುವಾಗಿ ಎಂದು ಗೊತ್ತಿದೆ ಅವಳಿಗೆ. ರಾತ್ರಿ ಇಡೀ ನಿದ್ರೆ ಮಾಡಲು ಆಗಲಿಲ್ಲ ಅವಳಿಗೆ. ಕಣ್ಣು ತೆರೆದು ಮಿಥುನ್ ಕಡೆ ನೋಡಿದಳು. ನೆಮ್ಮದಿಯ ನಿದ್ರೆಯಲ್ಲಿ ಇದ್ದ ಅವನು. ಅದು ಹೇಗೆ ಇಂತಹ ಪರಿಸ್ಥಿತಿಯಲ್ಲಿ ಸಹ ನಿದ್ದೆ ಮಾಡಲು ಸಾಧ್ಯ ಎಂದುಕೊಂಡಳು. ಎದ್ದು ಬಾಲ್ಕನಿಗೆ ನಡೆದಳು. ಡೈವರ್ಸ್ ಕುರಿತೇ ಯೋಚಿಸತೊಡಗಿದಳು. ನಾನು ತೆಗೆದುಕೊಂಡ ನಿರ್ಧಾರ ಸರಿಯಿದೆಯೇ? ಗಂಡನ ಜೊತೆ ಸಂತೋಷದ ಕ್ಷಣಗಳನ್ನು ಕಳೆದು ಸವಿ ನೆನಪುಗಳ ಬುತ್ತಿ ಕಟ್ಟಿಕೊಂಡು ಈಗ ಒಂಟಿಯಾಗಿ ಬಾಳಲು ನನ್ನಿಂದ ಸಾಧ್ಯವೇ? ನನ್ನೊಳಗೆ ಆಳವಾದ ಬೇರಿರುವ ಅಸುರಕ್ಷಿತ ಭಾವನೆಗಳನ್ನು ಮೆಟ್ಟಿ ನಿಲ್ಲಲು ನನ್ನಿಂದ ಸಾಧ್ಯವಿಲ್ಲವೇ? ಏನು ಹೊಳೆಯುತ್ತಿಲ್ಲ ಅವಳಿಗೆ. ಬುದ್ಧಿ ಯೋಚಿಸುವುದನ್ನು ಕೈಬಿಟ್ಟ ಹಾಗಿತ್ತು. ವಿಪರೀತ ಗೊಂದಲಕ್ಕೆ ಒಳಗಾದವಳು ನೇರವಾಗಿ ರೂಮಿನೊಳಗೆ ಹೋಗಿ ಹಾಸಿಗೆ ಮೇಲೆ ಕುಳಿತು ಮಿಥುನ್ ಮುಖವನ್ನೇ ದಿಟ್ಟಿಸಿ ನೋಡಿದಳು. ಇವರ ಮುಖ ದಿನಕ್ಕೊಮ್ಮೆ ನೋಡದೇ ಇರಲು ನನ್ನಿಂದ ಸಾಧ್ಯವೇ? ಅವರ ತೋಳಿನಲ್ಲಿ ಮಲಗಿ ನಿದ್ರಿಸುವ ಬಯಕೆ ಇಲ್ಲದೆ ಪ್ರತಿ ರಾತ್ರಿಗಳನ್ನು ಕಳೆಯಬಲ್ಲನೆ ನಾನು ಯೋಚಿಸುತ್ತಾ ಗೋಡೆಗೆ ಒರಗಿ ಕಣ್ಮುಚ್ಚಿ ಕುಳಿತಳು. ಅವಳ ಬುದ್ಧಿ ಮತ್ತು ಮನಸ್ಸು ಎರಡು ಆಲೋಚಿಸುವುದನ್ನು ಮತ್ತು ಜಡ್ಜ್ ಮಾಡುವುದನ್ನು ಸಂಪೂರ್ಣವಾಗಿ ಮರೆತಿತ್ತು. ಇನ್ನು ಉಳಿದಿದ್ದು ಒಂದೇ, ಅವಳ ಬಳಿ ಡೈವರ್ಸ್ ನಡೆಯುವ ದಿನಕ್ಕಾಗಿ ಕಾಯುವುದು ಮತ್ತು ನಿರ್ಧಾರ ಮಾಡುವುದು. ಮರುದಿನ ಸಹ ಇಂದಿನ ದಿನಕ್ಕಿಂತ ಭಿನ್ನವಾಗಿ ಏನೂ ಇರಲಿಲ್ಲ. ಇಂದಿನ ದಿನದ ಹಾಗೆ ಮುಂಜಾನೆಯೇ ಎದ್ದು ಕೆಲಸಕ್ಕೆ ಹೊರಟು ಹೋಗಿದ್ದ ಮಿಥುನ್. ರಾಶಿ ಇನ್ನಷ್ಟು ದುಃಖಿತಳಾಗಿದ್ದಳು. ಇಡೀ ದಿನ ಅವನು ಹಿಂತಿರುಗಿ ಮನೆಗೆ ಬರುವುದನ್ನು ಕಾಯುತ್ತಾ ಕಳೆದಿದ್ದಳು. ಬಹುಶಃ ನಾಳೆ ಯುರೋಪ್ಗೆ ಹೋಗಬೇಕು ಎನ್ನುವ ಅವರ ನಿರ್ಧಾರ ಬದಲಾಗಿರಬಹುದು ಅಥವಾ ತನಗೆ ಡೈವರ್ಸ್ ಬೇಡ ಎಂದು ಇನ್ನೊಮ್ಮೆ ವಿವರಿಸಬಹುದು ಎಂದು ಆಸೆಯಿಂದ ಕಾಯುತ್ತಿದ್ದಳು. ಆದರೆ ಅವಳು ಊಹಿಸಿದ ರೀತಿಯಲ್ಲಿ ಏನೊಂದು ನಡೆಯಲಿಲ್ಲ. ಇಡೀ ದಿನವನ್ನು ಖಿನ್ನಳಾಗಿ ಕಳೆದಿದ್ದಳು. ಮನೆಯವರೆಲ್ಲರೂ ಮಿಥುನ್ ಅವಳನ್ನು ಇಲ್ಲೇ ಬಿಟ್ಟು ಹೋಗಲು ನಿರ್ಧರಿಸಿದ್ದರಿಂದ ಬೇಸರದಲ್ಲಿ ಇದ್ದಾಳೆ ಎಂದು ಭಾವಿಸಿದ್ದರು. ಅಷ್ಟು ಪ್ರೀತಿ ಮಾಡುವ ಗಂಡ ಹೆಂಡತಿ ಅಷ್ಟು ದೂರ ಇರಬೇಕು, ಅದು ಸಹ ತಿಂಗಳುಗಟ್ಟಲೆ ಆಗಿರುವಾಗ ಸಹಜವಾಗಿ ನೋವಾಗುತ್ತದೆ ಎಂದು ಅವರು ಸುಮ್ಮನಾಗಿದ್ದರು. ಆದರೂ ಮಿಥುನ್ ಬಳಿ ಮಾತನಾಡಿ ಅವನ ನಿರ್ಧಾರವನ್ನು ಬದಲಾಯಿಸಲು ಪ್ರಯತ್ನ ಮಾಡು ಎಂದು ರಾಶಿಯನ್ನು ಒತ್ತಾಯಿಸಿದರು. ಆದರೆ ರಾಶಿ, ನನಗೆ ಮಿಥುನ್ ನಿರ್ಧಾರ ಸಂಪೂರ್ಣವಾಗಿ ಒಪ್ಪಿಗೆ ಇದೆ ಎಂದು ಅವರ ಬಾಯಿ ಮುಚ್ಚಿಸಿದಳು.
ಮಿಥುನ್ ಜೊತೆ ತಾನಾಗೆ ಹೋಗುತ್ತಿಲ್ಲ ಎನ್ನುವ ವಿಚಾರ ಮನೆಯವರ ಜೊತೆ ಹಂಚಿಕೊಳ್ಳುವ ಹಾಗೂ ಇರಲಿಲ್ಲ ಅವಳಿಗೆ. ಇಡೀ ಮನೆಯವರಿಗೆ ನಾಳೆ ಅವರಿಬ್ಬರ ಡೈವರ್ಸ್ ಫೈನಲ್ ಆಗುವ ದಿನ ಎನ್ನುವುದು ಸಹ ನೆನಪಿಲ್ಲ. ಸಂಜೆ ಮನೆಗೆ ಮರಳಿದ ಮಿಥುನ್ ಸತೀಶ್ನನ್ನು ತನ್ನೊಡನೆ ಮನೆಗೆ ಕರೆದುಕೊಂಡು ಬಂದಿದ್ದ. ಹೋಗುವ ಮುನ್ನ ಇಲ್ಲಿರುವ ಎಲ್ಲ ಕೆಲಸವನ್ನು ವ್ಯವಸ್ಥಿತ ರೀತಿಯಲ್ಲಿ ನಿರ್ವಹಿಸಲು ಏನೇನು ಮಾಡಬೇಕು ಎಂದು ಅವನೊಡನೆ ಚರ್ಚಿಸುತ್ತಿದ್ದ ಮಿಥುನ್. ಅವನು ಮನೆಗೆ ಬಂದಿರುವ ವಿಷಯ ತಿಳಿಯುತ್ತಲೇ ಖುಷಿಪಟ್ಟ ರಾಶಿ ಅವನು ಮತ್ತೆ ಕೆಲಸದಲ್ಲಿ ಮುಳುಗಿರುವುದನ್ನು ನೋಡಿ ಡಿಸ್ಟರ್ಬ್ ಮಾಡಲು ಹೋಗಲಿಲ್ಲ. ಕೊನೆಗೂ ಮಿಥುನ್ ಮತ್ತು ಸತೀಶ್ ನಡುವಿನ ವ್ಯಾವಹಾರಿಕ ವಿಷಯ ಚರ್ಚೆಯಾಗಿ ಮುಗಿಯಿತು. ಹೊರಡಲು ತಯಾರಾದ ಸತೀಶ್, ಸರಿ ಹಾಗಿದ್ರೆ ನಾಳೆ ನಿನ್ನನ್ನು ಕೋರ್ಟಿನಲ್ಲಿ ಭೇಟಿಯಾಗುತ್ತೇನೆ ಎಂದ. ಯಾಕೆ ಯಾಕೆ ಎಂದು ನೀನು ನನ್ನನ್ನು ಕೇಳುತ್ತಿದ್ದೀಯಾ? ನಿನಗೆ ನನ್ನ ಅವಶ್ಯಕತೆ ಇರುತ್ತದೆ ಎಂದು ನನಗೆ ತಿಳಿದಿದೆ. ಅಂದರೆ ನೀನು ಎಷ್ಟೇ ಧೈರ್ಯದ ಮುಖವಾಡ ಹೊತ್ತು ಕುಳಿತಿದ್ದರೂ ಸಹ ಒಳಗೊಳಗೆ ಎಷ್ಟು ಸಂಕಟ ಅನುಭವಿಸುತ್ತಿರುವೆ ಎಂದು ನನಗೆ ತಿಳಿದಿದೆ. ನಿನಗೂ ಸಹ ಸಪೋರ್ಟ್ ಮಾಡಲು ಯಾರಾದರೂ ಒಬ್ಬರು ಇರಬೇಕು ಅಲ್ಲಿ. ಬೇಡ ಸತೀಶ್, ನೀನು ಅಲ್ಲಿಗೆ ಬರುವುದು ಬೇಡ. ಆ ಕ್ಷಣದಲ್ಲಿ ಅಲ್ಲಿ ಬೇರೆಯವರು ನನ್ನ ಜೊತೆಗೆ ಇರುವುದು ನನಗೆ ಇಷ್ಟವಿಲ್ಲ. ಒಂಟಿಯಾಗಿ ಇರುವುದೇ ಖುಷಿ ನನಗೆ. ಆದರೆ ಮಿಥುನ್. ಸತೀಶ್, ನೀನು ಬರುವುದು ಬೇಡ ಅಂದೆ ಅಷ್ಟೆ. ಬೇಡ ಅಂದರೆ ಬೇಡ. ಕೋಪದಿಂದ ಅವನನ್ನೇ ದಿಟ್ಟಿಸಿ ನೋಡಿ ಅಲ್ಲಿಂದ ಹೊರಟು ಹೋದ ಸತೀಶ್. ಅವನು ಖುಷಿಯಾಗಿ ಇಲ್ಲ. ಫ್ರೆಂಡ್ ಮರುದಿನ ಅವನ ಹೆಂಡತಿಗೆ ಡೈವರ್ಸ್ ಕೊಡುತ್ತಿದ್ದಾನೆ. ಮತ್ತೆ ಅವನಿಂದ ಏನು ಮಾಡಲು ಆಗುತ್ತಿಲ್ಲ. ಏನು ಮಾಡಿದರೆ ಪರಿಸ್ಥಿತಿ ಸರಿ ಹೋಗಬಹುದು? ನನ್ನಿಂದ ಏನಾದರೂ ಮಾಡಲು ಸಾಧ್ಯವೇ? ಸತೀಶ್ ಹೋಗಿ ಒಂದು ಗಂಟೆಯ ಮೇಲಾಗಿತ್ತು. ಆದರೂ ಮಿಥುನ್ ಕೋಣೆಗೆ ಹಿಂತಿರುಗಿ ಬಂದಿರಲಿಲ್ಲ. ಇವತ್ತೇ ಗಂಡ ಹೆಂಡತಿಯಾಗಿ ಅವರಿರುವ ಕೊನೆಯ ರಾತ್ರಿ. ಅದು ಅವರು ಮರುದಿನ ಡೈವರ್ಸ್ ಪಡೆದುಕೊಳ್ಳುವುದೇ ಹೌದಾದರೆ. ರೂಮಿನ ಸುತ್ತ ಆತಂಕದಿಂದ ಓಡಾಡುತ್ತಾ ಬರುವಿಕೆಗಾಗಿ ಕಾಯುತ್ತಿದ್ದಳು ರಾಶಿ. ಮತ್ತೆ ಪುನಃ ನನಗೆ ಅರ್ಥ ಮಾಡಿಸಲು ಪ್ರಯತ್ನ ಪಡುತ್ತಾರೆ ಮಿಥುನ್ ಎಂದು ಕಾಯುತ್ತಿದ್ದಳು. ಆದರೆ ನಾನು ಯಾಕೆ ಅವರು ನನಗೆ ಮತ್ತೆ ವಿವರಣೆ ಕೊಡಬೇಕು? ನನ್ನ ಮನಸ್ಸು ಬದಲಾಯಿಸಲು ಪ್ರಯತ್ನ ಪಡಬೇಕು ಎಂದು ಬಯಸುತ್ತಿದ್ದೇನೆ. ನಾನೇ ಅಲ್ಲವೇ ಅವರ ಬಳಿ ಡೈವರ್ಸ್ ಕೇಳಿದ್ದು? ಅವರು ಈಗಾಗಲೇ ನನ್ನನ್ನು ಪ್ರೀತಿ ಮಾಡ್ತಿದ್ದೀನಿ, ಜೀವನ ಪೂರ್ತಿ ನನ್ನ ಜೊತೆಗಿರಲು ಆಸೆ ಪಡ್ತೀನಿ ಎಂದು ಸಾಕಷ್ಟು ಸಲ ಅರ್ಥ ಮಾಡಿಸಲು ಪ್ರಯತ್ನ ಪಟ್ಟಿದ್ದಾರೆ ಅಲ್ವಾ? ನಾನೇ ಅಲ್ವಾ ಅವರು ಮಲೇಷಿಯಾದಲ್ಲಿ ವಿವರಣೆ ಕೊಡಲು ಬಂದಿದ್ದಾಗ ನಿರಾಕರಿಸಿದ್ದು? ಅವರೆಷ್ಟು ಸಲ ಹೇಳಿದ್ರು ತನ್ನ ಮತ್ತು ಲಹರಿ ನಡುವೆ ಏನೂ ಇಲ್ಲ ಎಂದು. ಆದರೆ ನಾನು ಅವರ ಮಾತನ್ನು ನಿರ್ಲಕ್ಷ್ಯ ಮಾಡಿದ್ದು. ಆಗಿರುವಾಗ ಅವರೇಕೆ ಮತ್ತೆ ಮತ್ತೆ ಬಂದು ನನ್ನ ಬಳಿ ಬೇಡಿಕೊಳ್ಳುತ್ತಾರೆ? ಸಮಯ 11 ಗಂಟೆ ಸಮೀಪಿಸಿದರೂ ಸಹ ಅವನ ಪತ್ತೆ ಇರಲಿಲ್ಲ. ಬೆಡ್ರೂಮ್ ಬಾಗಿಲು ತೆರೆದು ಹೊರ ನಡೆದಳು ಅವನನ್ನು ಅರಸಿ. ಮೆಟ್ಟಿಲು ಇಳಿದು ಬರುತ್ತಿದ್ದ ಅವಳಿಗೆ ಹಾಲಿನಲ್ಲಿ ಸೋಫಾ ಮೇಲೆ ಮಲಗಿದ್ದ ಮಿಥುನ್ ಕಣ್ಣಿಗೆ ಬಿದ್ದ. ಅವನು ಅಲ್ಲಿ ಮಲಗಿದ್ದುದನ್ನು ನೋಡಿ ಬೇಜಾರಾಯಿತು ಅವಳಿಗೆ.
ಯಾಕೆ ಇಲ್ಲಿ ಯಾಕೆ ಮಲಗಿದ್ದಾರೆ ಇವರು? ಮತ್ತೆ ನಿದ್ದೆ ಮಾಡುತ್ತಿದ್ದಾರೆ ಇವರು? ಉಳಿದ ಕೊನೆಯ ರಾತ್ರಿಯನ್ನು ನನ್ನ ಮನಸ್ಸನ್ನು ಹೇಗಾದರೂ ಬದಲಾಯಿಸಲು ಸಂಪೂರ್ಣವಾಗಿ ಉಪಯೋಗಿಸಿಕೊಳ್ಳಬೇಕು ಎಂದು ಅನಿಸಲಿಲ್ವಾ ಇವರಿಗೆ? ನಾನು ಇಷ್ಟಪಟ್ಟ ಹಾಗೆ ನಾಳೆ ಕೋರ್ಟಿಗೆ ಹೋಗಿ ಡೈವರ್ಸ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಇವರೆಷ್ಟು ಕಾತುರದಿಂದ ಕಾಯುತ್ತಿದ್ದಾರಾ ಎಂದು ಯೋಚಿಸುತ್ತಾ ಅವನಿರುವಲ್ಲಿಗೆ ಹೋದಳು. ಅವನೆದುರು ನೆಲದ ಮೇಲೆ ಮಂಡಿಯೂರಿ ಕುಳಿತು ಅವನ ಮುಖದತ್ತ ಬಾಗಿದಳು. ಅವನ ಕಣ್ಣಂಚಿನಲ್ಲಿ ಕಂಬನಿ ಇತ್ತು. ಅವನು ಅಳುತ್ತಿದ್ದ ಎನ್ನುವುದು ಅವಳಿಗೆ ಅರ್ಥವಾಗಿ ಹೋಯಿತು. ಅದಕ್ಕಾಗಿಯೇ ರೂಮಿಗೆ ಬಂದಿಲ್ಲ. ಅದಕ್ಕೆ ರೂಮಿಗೆ ಬಂದು ನನ್ನ ಮುಖ ನೋಡಲು ಇಷ್ಟಪಡಲಿಲ್ಲ. ಇವರನ್ನು ಈ ಸ್ಥಿತಿಯಲ್ಲಿ ನೋಡಿ ನಾನು ಸಂತೋಷ ಪಡಬೇಕೆ? ಒಂದು ಕಡೆ ಮಿಥುನ್ನನ್ನು ಸಂಪೂರ್ಣವಾಗಿ ನಂಬಬೇಕು ಅನಿಸುತ್ತದೆ, ಇನ್ನೊಂದು ಕಡೆ ಮನಸ್ಸಿನಲ್ಲಿ ಮೂಡಿರುವ ಅನುಮಾನದ ಭಾವನೆಗಳನ್ನು ಕಿತ್ತು ಹಾಕಲು ಆಗುತ್ತಿಲ್ಲ. ನಾನು ಮಿಥುನ್ಗೆ ಶಿಕ್ಷೆ ಕೊಡುತ್ತಿದ್ದೇನಾ ಅಥವಾ ನನಗೆ ನಾನು ಶಿಕ್ಷೆ ಕೊಟ್ಟುಕೊಳ್ಳುತ್ತಿದ್ದೇನಾ? ಅವಳ ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆಗಳು ಇದ್ದವು, ಉತ್ತರ ಇರಲಿಲ್ಲ ಅಷ್ಟೆ. ಮೆಲ್ಲನೆ ಅವನ ತಲೆಯನ್ನು ಸವರಿ ಹಣೆಗೆ ಮುತ್ತಿಟ್ಟಳು. ಏನೇನೋ ಯೋಚಿಸುತ್ತಾ ಅಲ್ಲೇ ಕುಳಿತ ಅವಳು ತುಸು ಸಮಯದ ನಂತರ ಅವನ ಮಡಿಲಿಗೆ ತಲೆ ಇಟ್ಟು ಮಲಗಿದಳು. ಇಬ್ಬರು ಕಾರಿನಲ್ಲಿ ಕುಳಿತು ಕೋರ್ಟಿನ ಕಡೆಗೆ ಪ್ರಯಾಣ ಬೆಳೆಸಿದರು. ನಾನೇ ಮಾತನಾಡಬೇಕು, ಸುಮ್ಮನಿದ್ದರೆ ಏನು ಪ್ರಯೋಜನ ಆಗುವುದಿಲ್ಲ. ಅವನಿಂದ ನನ್ನ ಕೆಲವು ಪ್ರಶ್ನೆಗಳಿಗೆ ಉತ್ತರ ಬೇಕೇ ಬೇಕು. ಮತ್ತೆ ತುಂಬ ಆರಾಮಾಗಿ ಇರುವ ಹಾಗಿದೆ. ಹೌದು, ನೀನು ಖುಷಿಯಾಗಿ ಇದ್ದರೆ ನಾನು ನೆಮ್ಮದಿಯಾಗಿ ಇರುತ್ತೇನೆ. ನಿನಗೋಸ್ಕರ ಏನು ಬೇಕಾದರೂ ಮಾಡಲು ಸಿದ್ಧ ನಾನು. ನಿಜಾನ ಮಿಥುನ್, ನನಗೇನು ಬೇಕಾದರೂ ಮಾಡುತ್ತೀರಾ? ಹಾಗಿದ್ದರೆ ನಾನು ಒಳಗೊಳಗೆ ಅನುಭವಿಸುತ್ತಿರುವ ಒದ್ದಾಟದ ಅರಿವಿಲ್ಲವೇ ನಿಮಗೆ? ನನ್ನ ಮನಸ್ಸಿನಲ್ಲಿ ಇರುವ ಗೊಂದಲ, ಅಸುರಕ್ಷತೆ ಭಾವನೆಗಳನ್ನು ಅಳಿಸಲು ಪ್ರಯತ್ನವನ್ನು ಮಾಡಬೇಕು ಎಂದು ಒಂದು ಸಲವೂ ಅನಿಸಲಿಲ್ಲವಾ? ಕೋಪದಿಂದ ಕಾರನ್ನು ಪಕ್ಕಕ್ಕೆ ಹಾಕಿದ ಮಿಥುನ್ ಬ್ರೇಕ್ ಒತ್ತಿದ. ನಂತರ ಅವಳತ್ತ ತಿರುಗಿ, ಏನು ಏನಂದೆ ನೀನು? ನಾನು ಯಾಕೆ ಪ್ರಯತ್ನ ಪಟ್ಟಿಲ್ಲ ಅಂತ ನೀನು ಕೇಳ್ತಿದ್ದೀಯ ನನ್ನ? ಫಾರ್ your information, ನಾನು ಅದನ್ನೇ ಮಾಡಿದ್ದು. ಒಂದು ಸಲ ಅಲ್ಲ, ಮೂರು ಮೂರು ಸಲ ಯತ್ನಿಸಿದೆ. ಆದರೆ ನಿನಗೆ ಅದರಲ್ಲಿ ಆಸಕ್ತಿಯೇ ಇರಲಿಲ್ಲ. ಮೌನವಾಗಿ ಕುಳಿತ ರಾಶಿ ಅವನನ್ನೇ ದಿಟ್ಟಿಸಿ ನೋಡುತ್ತಿರಲು, ಈಗೇನು ಮಾತಾಡು ರಾಶಿ? ಇಲ್ಲ ಮಿಥುನ್, ನೀವು ನನ್ನ ಜೊತೆ ಮಾತನಾಡಿ ವಿಷಯ ಇತ್ಯರ್ಥ ಮಾಡಬೇಕು ಎಂದುಕೊಂಡಿದ್ದೀರಿ ಅಲ್ವಾ, ಅದನ್ನೇ ಮಾಡಿ. ಈಗ ನಾನು ಕೇಳಿಸಿಕೊಳ್ಳುತ್ತೇನೆ. ನಾನು ಇಲ್ಲಿ ತಪ್ಪು ಮಾಡಿದ್ದೇನಾ ಮತ್ತೆ ಅದನ್ನು ಸರಿಪಡಿಸಲು ನಾನೇನು ಮಾಡಬೇಕು ಎಂದು ನನಗೆ ಅರ್ಥ ಮಾಡಿಸಿ. ಅದಕ್ಕೆ ನಾನೀಗ ನಿಮಗೆ ಸಮಯ ಕೊಡುತ್ತೇನೆ. ನನ್ನ ಮನಸ್ಸಿನಲ್ಲಿ ಇರುವ ಇನ್ಸೆಕ್ಯೂರಿಟಿಯನ್ನು ಸಾಯಿಸಿಬಿಡುವ ಅವಕಾಶ ನಿಮಗೆ ಕೊಡುತ್ತಿದ್ದೇನೆ. ಯಾಕಂದರೆ ಈಗ ನನ್ನ ಮನಸ್ಸಿನಲ್ಲಿ ಇರುವ ಗೊಂದಲಗಳಿಗೆ ಯಾರಾದರೂ ಪರಿಹಾರ ಒದಗಿಸಬಲ್ಲರೆಂದರೆ ಅದು ನೀವು ಮಾತ್ರ.
ನನ್ನನ್ನು ಮದುವೆಯಾದ ಆಗಿನಿಂದ ಹಿಡಿದು ಇಷ್ಟು ದಿನಗಳವರೆಗೆ ನಿಮ್ಮ ಮನಸ್ಸಿನಲ್ಲಿ ನನ್ನ ಮೇಲೆ ಮೂಡಿದ ಭಾವನೆಗಳನ್ನು ವಿವರಿಸಿ, ಎಲ್ಲವನ್ನು ಹೇಳಿ ಮಿಥುನ್. ಕೊನೆ ಪಕ್ಷ ಬೇರೇನು ಬೇಡದಿದ್ದರೂ ನಿಮ್ಮ ಮನಸ್ಸಿನಲ್ಲಿ ಇರುವ ಭಾವನೆಗಳನ್ನು ಹಂಚಿಕೊಳ್ಳಲು ಇದ್ದಂತೂ ಅವಕಾಶವನ್ನಾದರೂ ಕೊಡಬೇಕು ನಾನು. ಮಾತು ಕೇಳಿ ಬಾಯಿ ಕಟ್ಟಿದಂತೆ ಆಯಿತು ಅವನಿಗೆ. ಅವಳ ಮಾತು ಹೊರಟಾಗಿ ಇದ್ದರೂ ಸಹ ಅವಳ ಮನಸ್ಸಿಗೆ ತುಂಬ ನೋವಾಗಿದೆ ಎಂದು ಅನಿಸಿದ ಅವನಿಗೂ ಅರ್ಥವಾಯಿತು. ದೀರ್ಘ ಉಸಿರು ಎಳೆದುಕೊಂಡು ಅವಳತ್ತ ನೋಡಿದ ಮಿಥುನ್. ಆದರೆ ಅವಳು ಅವನತ್ತ ನೋಡುತ್ತಿಲ್ಲ. ನೇರವಾಗಿ ದೃಷ್ಟಿ ನೆಟ್ಟು ಕುಳಿತಿದ್ದಳು. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೆ ತಾನು ಬಲಹೀನನಾಗಬಹುದು ಎನ್ನುವ ಭಯ ಅವಳಿಗೆ. ಅವಳೆಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಕಿದೆ ಅವಳಿಗೆ. ಅದಕ್ಕೆ ಉತ್ತರ ಸಿಗುವವರೆಗೂ ಇವತ್ತು ಡೈವರ್ಸ್ ಪತ್ರಕ್ಕೆ ಸಹಿ ಹಾಕುವುದಿಲ್ಲ ಎಂದು ಗಟ್ಟಿ ನಿರ್ಧಾರ ಮಾಡಿದಳು. ಅವನು ಮಾತನಾಡುವುದನ್ನು ಕಾಯುತ್ತಾ ಕುಳಿತಳು. ಕೊನೆಗೂ ಬಾಯಿ ಬಿಟ್ಟ ಮಿಥುನ್. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.